Hi friends, welcome back to my YouTube channel. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಎಂದು ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ವಿಡಿಯೋ ಬಂದು ಗುರುವಾರದ ವ್ಲಾಗ್ ಆಗಿರುತ್ತೆ. ಬೆಳಿಗ್ಗೆ 8 ಗಂಟೆಯಿಂದ ಹಿಡಿದು ಸಾಯಂಕಾಲ 5 ಗಂಟೆವರೆಗೂ ಮಾಡಿರೋ ವ್ಲಾಗ್ ಇದು. ಮತ್ತು ನನ್ನ ಮಗ ಇಲ್ಲಿ ಹಕ್ಕಿನ ಮಾತಾಡ್ಸೋಕೆ ಹೋಗಿದ್ದಾನೆ, ಲವ್ ಬರ್ಡ್ಸ್ನ. ನನ್ನ ಮಗ ಲವ್ ಬರ್ಡ್ಸ್ನ ಆಪು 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 ಅಂತ ಕರೀತಾನೆ, ಪಾಪು ಅಂತ. ನಾನು ವಿಡಿಯೋ ಮಾಡ್ತಿರೋದು ನೋಡಿಬಿಟ್ಟು ಬಂದು ಹಾಯ್ ಹೇಳ್ದ. ಅದಾದಮೇಲೆ ಫ್ರೆಂಡ್ಸ್, ನಾನು ನೈಟೇ ಕಿಚನೆಲ್ಲ ಕ್ಲೀನ್ ಮಾಡಿ ಇಟ್ಬಿಡ್ತೀನಿ. ಪಾತ್ರೆ ಎಲ್ಲ ತೊಳೆದು ಕಿಚನೆಲ್ಲ ಕ್ಲೀನ್ ಮಾಡಿ, ಯಾಕೆಂದರೆ ಬೆಳಗ್ಗೆ ಕಿಚನ್ ನೋಡಿದ ತಕ್ಷಣ ಫ್ರೆಶ್ಶಾಗೇ ಇರಬೇಕು. ನನಗೆ ಆ ಥರ ಕ್ಲೀನಾಗಿದ್ರೇ ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಬರೋದು, ಇಲ್ಲಾಂದರೆ ಮೈಂಡೇ ಓಡಲ್ಲ. ಇದು ಫ್ರೆಂಡ್ಸ್, ನನ್ನ ಊರಿಗೆ ಹೋಗಿದ್ದಾಗ ನನ್ನ ಹಸ್ಬೆಂಡ್ಗೆ ಊಟ ಕೊಟ್ಟಿದ್ದು, ಅದು ಪ್ಲೇಟ್ಸ್ ಇಲ್ಲೇ ಇತ್ತು ನನ್ನ ಫ್ರೆಂಡ್ದು. ಅದು ಕೊಟ್ಬರೋಣ ಅಂತ ಹೋಗ್ತಿದ್ದೆ, ನನ್ನ ಮಗ ನಾನೇ ಕೊಟ್ಟು ಬರ್ತೀನಿ ಅಂತ ಈಸ್ಕೊಂಡೋಗಿ ಕೊಟ್ಟು ಬರೋಕ್ಕೆ ಹೋಗಿದ್ದಾನೆ. ಅವ್ನು ಹೋದ್ಮೇಲೆ ನಾನು ಅಡುಗೆ ಮನೆಗೆ ಬಂದು ನಾನು ಎದ್ದಿದ ತಕ್ಷಣ ಒಂದು ಲೋಟ ನೀರು ಕುಡಿತೀನಿ ಫ್ರೆಂಡ್ಸ್, ದೊಡ್ಡ ಲೋಟದಲ್ಲಿ. ಬಟ್ ನೀರು ಖಾಲಿ ಆಗಿತ್ತು, ಅದಕ್ಕೆ ಸ್ವಲ್ಪ ಇತ್ತು, ಚಿಕ್ಕ ಲೋಟದಲ್ಲಿ ಕುಡಿದೆ. ಅದಾದಮೇಲೆ ಫ್ರೆಂಡ್ಸ್, ಹಾಲು ಕಾಯಿಸೋಣ ನನ್ನ ಮಗನಿಗೆ ಅಂದ್ಬಿಟ್ಟು ಹಾಲು ಮಾಡ್ತಾಯಿದ್ದೀನಿ. ಮೊದಲಿಗೆ ನನ್ನ ಮಗನಿಗೆ ಫ್ರೆಂಡ್ಸ್, ನಾನು ಹಾಲನ್ನ ಗಟ್ಟಿ ಹಾಲು ಕೊಡಲ್ಲ, ಯಾಕೆಂದರೆ ಕಫ ಆಗಿಬಿಡುತ್ತೆ ಅವನಿಗೆ. ಗಟ್ಟಿ ಹಾಲು ಅವನಿಗೆ ಅಂತಲ್ಲ, ಯಾವ ಮಕ್ಳಿಗೆ ಕೊಟ್ರೂ ಕಫ ಆಗಿಬಿಡುತ್ತೆ. ಅದಕ್ಕೆ ನಾನು ಸ್ವಲ್ಪ ನೀರು ಸ್ವಲ್ಪ ಹಾಲು ಎರಡು ಮಿಕ್ಸ್ ಮಾಡಿ ಮಾಡ್ತೀನಿ. ಅರ್ಧ ಲೋಟ ನೀರು ಹಾಕಿದ್ರೆ ಇನ್ನು ಸ್ವಲ್ಪ ಕಾಲು ಭಾಗದಷ್ಟು ನೀರು ಹಾಕಿ ಹಾಲು ಮಾಡಿಕೊಡ್ತೀನಿ. ಫಸ್ಟ್ ನಾನು ಆರ್ಗಾನಿಕ್ ಬೆಲ್ಲ ಯೂಸ್ ಮಾಡ್ತಿದ್ದೆ ಫ್ರೆಂಡ್ಸ್ ನನ್ನ ಮಗನಿಗೆ. ಆರ್ಗಾನಿಕ್ ಬೆಲ್ಲ ಖಾಲಿ ಆಗಿದೆ, ಅದಕ್ಕೋಸ್ಕರ ನಾರ್ಮಲ್ ಬೆಲ್ಲನೇ ಹಾಕಿ ಹಾಲು ಮಾಡಿಕೊಟ್ಟೆ. ಫ್ರೆಂಡ್ಸ್, ನಾನು ಯಾವಾಗಲೂ ಕೆನೆನ ಸ್ಟಾಕ್ ಮಾಡಿಕ್ತೀನಿ. ಮತ್ತು ಕೆನೆ ತುಂಬ ಇದೆ, ಬೆಣ್ಣೆ ಮಾಡಿಲ್ಲ, ತುಪ್ಪನೂ ಮಾಡಿಲ್ಲ, ಹಂಗೆ ಇಟ್ಟಿದ್ದೀನಿ. ಮಾಡಬೇಕು ಒಂದು ಸಲ ಹಿಂಗೆ ತುಪ್ಪ ಮಾಡೋಣ ಅಂತ ಹೋಗಿ ಕಲರ್ಫುಲ್ಲಾಗೇನೋ ಮಾಡಿದ್ದೆ, ಚೆನ್ನಾಗಿ ಮಾಡಿದ್ದೆ, ಮರಳು ಮರಳಾಗೆ ಬಂದಿತ್ತು. ಬಟ್ ಕಹಿ ಮಾಡಿಬಿಟ್ಟಿದ್ದೆ, ಏನೋ ಜಾಸ್ತಿ ಆಗಿಬಿಟ್ಟಿತ್ತು, ಮೆಂತ್ಯನೋ ಏನೋ ಜಾಸ್ತಿ ಆಗಿಬಿಟ್ಟಿತ್ತು. ಬಟ್ ಈ ಸಲ ಆ ಥರ ಏನೂ ಬೇಡ, ಯಾರಾದರೂ ಗೊತ್ತಿರೋರ ಕೈಲಿ ಮಾಡಿಸ್ಕೊಳ್ಳೋಣ, ನಮ್ಮ ದೊಡ್ಡಮ್ಮ ಮನೆಗೆ ಹೋದಾಗ ಎತ್ಕೊಂಡೋಗಿ ಮಾಡಿಸ್ಕೊಳ್ಳೋಣ ಅಂದ್ಬಿಟ್ಟು ಹಂಗೆ ಇಟ್ಟಿದ್ದೀನಿ. ಅವ್ನಿಗೆ ಹಾಲೆಲ್ಲ ಮಾಡಿ ಅವ್ನಿಗೊಂದು ಬೌಲ್ಗೆ ಹಾಕಿಟ್ಟಿದ್ದೀನಿ, ಆರಲಿ ಅಂತ, ತಣ್ಣಗಾಗಲಿ ಅಂತ ಇಟ್ಬಿಟ್ಟು ನಾನಿಲ್ಲಿ ಕಾಫಿನ ಫಿಲ್ಟರ್ ಮಾಡ್ಕೊತಾ ಇದ್ದೀನಿ, ಕಾಫಿ ಕುಡಿಯೋಣ ಅಂತ. ನಮ್ಮ ಹಾಲನ್ನ ಇಟ್ಬಿಟ್ಟು ನನ್ನ ಮಗನ ಕರಿತಾನೇ ಇದ್ದೀನಿ, ಬಾ ಬಾ ಅಂತ, ಬರ್ತಾನೇ ಇಲ್ಲ. ಆಚೆ ಇದ್ದಾನೆ, ಆಟಾಡ್ತಿದ್ದಾನೆ, ಮಕ್ಕಳಿದ್ದಾವೆ ಅವ್ರ ಜೊತೆ ಆಟಾಡ್ತಿದ್ದಾನೆ. ನನ್ನ ಮಗಂದು ಬಾಗಿಲು ತೆಗೆದ್ರೆ ಫ್ರೆಂಡ್ಸ್ ಮನೇಲಿ ಇರೋದೇ ಇಲ್ಲ, ಯಾವಾಗಲೂ ಆಚೆನೇ ಹೋಗ್ತಾ ಇರ್ತಾನೆ. ಫೈನಲಿ ಹೋಗಿ ಹಾಲು ಕುಡ್ಕೊಂಡು ಬರಬೇ ಬಾ ಅಂತ ಕರ್ಕೊಂಡು ಬಂದೆ, ಬಂದು ಕುಡಿತಿದ್ದಾನೆ. ಈ ಲೋಟದಲ್ಲೇ ಕೊಡಬೇಕು ಫ್ರೆಂಡ್ಸ್ ಅವನಿಗೆ ಹಾಲು, ಈ ಲೋಟದಲ್ಲೇ ಕೊಡು, ಇಲ್ಲಾಂದರೆ ಕುಡಿಯಲ್ಲ ಅಂತ ಈ ಲೋಟದಲ್ಲಿ ಇಸ್ಕೊಂಡಿದ್ದಾನೆ. ಅಮ್ಮ ನೀನು ಟೀ ಕುಡಿ ಅಂತ ಹೇಳ್ತಾ ಇದ್ದ. ಸರಿ ನಾನು ಕುಡಿತೀನಿ, ನೀನು ಹೋಗಿ ಆಟ ಆಡ್ಕೋ ಅಂತ ಅಂದ್ಬಿಟ್ಟು ಅವನು ಆಟ ಆಡೋಕ್ಕೆ ಹೋದ. ಆಮೇಲೆ ನಾನು ಟೀ ಕುಡಿದು ಇವತ್ತು ಟಿಫನ್ಗೆ ಒಗ್ಗರಣೆ ರೈಸ್ ಮಾಡಿದ್ದೆ ಫ್ರೆಂಡ್ಸ್. ಸಿಂಪಲ್ಲಾಗಿ ಒಗ್ಗರಣೆ ರೈಸ್ ಮಾಡಿ ನನ್ನ ಮಗನಿಗೂ ತಿನ್ನಿಸಿ ನಾನು ತಿಂದು ತಿಂದು ಫೈನಲಿ ಆಮೇಲೆ ಮನೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿಕೊಂಡೆ. ಫಸ್ಟಿಗೆ ಕಿಚನಿಂದ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಪಾತ್ರೆಗಳೆಲ್ಲ ಇದ್ದ ಫ್ರೆಂಡ್ಸ್, ಪಾತ್ರೆ ಎಲ್ಲ ತೊಳೆದಿಟ್ಕೊತಾ ಇದ್ದೀನಿ. ಪಾತ್ರೆ ಕೆಲಸ ಮುಗ್ದು ಕಿಚನ್ ಕೌಂಟರ್ ಟಾಪೆಲ್ಲ ಒರೆಸಿ ಕ್ಲೀನ್ ಮಾಡಿಬಿಟ್ರೆ, ಕಿಚನ್ ಒಂದು ಕ್ಲೀನ್ ಮಾಡಿಬಿಟ್ರೆ ಅರ್ಧ ಕೆಲಸ ಮುಗ್ದಂಗೆ ಫ್ರೆಂಡ್ಸ್. ಕಿಚನ್ ಕ್ಲೀನಾಗಿದ್ದರೆ ಏನೋ ಒಂಥರ ಪಾಸಿಟಿವ್ ಎನರ್ಜಿ ಇರೋ ಥರ. ಅದಕ್ಕೆ ಕಿಚನ್ ಫಸ್ಟ್ ಕ್ಲೀನ್ ಮಾಡಿಕೊಂಡು ಆಮೇಲೆ ಫ್ರಿಜ್ಜೆಲ್ಲ ಕ್ಲೀನ್ ಮಾಡ್ಕೊತಿದ್ದೀನಿ ಫ್ರೆಂಡ್ಸ್. ಫ್ರಿಜ್ನ ನನ್ನ ಮಗ ಆ ಕೈಲಿ ಈ ಕೈಲಿ ಐಸ್ ಕ್ರೀಮು, ಲಾಲಿಪಾಪ್ ಅವೆಲ್ಲ ತಿಂದ್ಬಿಟ್ಟು ಹಂಗಂಗೆ ಬಂದು ಮುಟ್ಬಿಟ್ಟಿರ್ತಾನೆ, ಅದು ಹಂಗಂಗೆ ಇರುತ್ತೆ. ಅದಕ್ಕೆ ನಾನು ಡೈಲಿ ಫ್ರಿಜ್ಜೆಲ್ಲ ಒರೆಸ್ಕೊತಾ ಇರ್ತೀನಿ ಮೇಲ್ಗಡೆ. ಅದೆಲ್ಲ ಕ್ಲೀನ್ ಮಾಡಿಕೊಂಡು ಬೆಡ್ರೂಮಲ್ಲಿ ಬೆಡ್ ಕವರ್ಗಳು ಮತ್ತು ಡಿವಾನ್ ಕಟ್ ಕವರು ಅವೆಲ್ಲ ಒದ್ರಿ ಹಾಸ್ಕೊತಾ ಇದ್ದೀನಿ. ವಿಡಿಯೋಗೋಸ್ಕರ ಮಾಡ್ತಿಲ್ಲ ಫ್ರೆಂಡ್ಸ್, ನಾನು ಡೈಲಿ ರೂಟೀನ್ ಇದೇ ಥರ ಇರುತ್ತೆ. ನಾನು ಯಾವಾಗ್ಲೂ ಮಗು ಇರುತ್ತಲ್ಲ, ಎಲ್ಲ ಗಲೀಜಾಗಿರುತ್ತೆ, ಒದ್ರಿ ನಾನು ಯಾವಾಗಲೂ ಡೈಲಿ ಒದ್ರಿ ಒದ್ರಿ ಹಾಸ್ತಾ ಇರ್ತೀನಿ. ಮತ್ತು ಒಂದು ದಿನಕ್ಕೆ 2-3 ಸಲ ಒದ್ರಿ ಒದ್ರಿ ಹಾಸ್ತಾ ಇರ್ತೀನಿ. ಅದಾದಮೇಲೆ ಬಾಲ್ಕನಿಲೆಲ್ಲ ಕಸ ಗುಡಿಸ್ಕೊಂಡು ಫೈನಲಿ ಮನೆಯೆಲ್ಲ ಕಸ ಗುಡಿಸ್ಕೊಂಡು ಇವಾಗ ಮನೆ ಒರೆಸ್ಕೊಳ್ಳೋಣ ಅಂತ ಒರೆಸ್ಕೊತಾ ಇದ್ದೀನಿ. ಮನೆಯೆಲ್ಲ ಒರೆಸಾಯ್ತು, ಹೋಗಿ ಒರೆಸಿ ಬಾತ್ರೂಮೆಲ್ಲ ತೊಳೆದು ವಾಶ್ರೂಮೆಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡಿ ನಾನು ಸ್ನಾನ ಮಾಡಿಕೊಂಡು ಆಮೇಲೆ ನನ್ನ ಮಗನಿಗೂ ಸ್ನಾನ ಮಾಡ್ಕೊಂಡು ಕರ್ಕೊಂಡು ಬಂದು ಅವ್ನಿಗೆ ಇವಾಗ ರೆಡಿ ಮಾಡ್ತಾಯಿದ್ದೀನಿ. ತಲೆ ಸ್ನಾನ ಮಾಡಿಸಿದ್ನಲ್ಲ, ಅದಕ್ಕೆ ತಲೆ ಎಲ್ಲ ಚೆನ್ನಾಗೇ ಒರೆಸ್ತಾ ಇದ್ದೀನಿ. ತಲೆ ಮೈ ಕೈಯೆಲ್ಲ ಒರೆಸ್ಬಿಟ್ಟು ಬಾಡಿ ಲೋಷನ್ ಹಚ್ತಾಯಿದ್ದೀನಿ. ಅವ್ನಿಗೆ ಯೂಸ್ ಮಾಡೋದು ಬಂದು ನಾನು ಹಿಮಾಲಯ ಬಾಡಿ ಲೋಷನು ಹಚ್ಚಿ ಅವನಿಗೆ ಇಲ್ಲಚ್ಚಮ್ಮ ಇಲ್ಲಚ್ಚಮ್ಮ ಇಲ್ಲಚ್ಚು ಅಂತ ಹೇಳ್ತಿದ್ದ. ಹ್ಞೂ ಸರಿ ಹಚ್ತೀನಿ, ನೀನು ಸುಮ್ಮನೆ ನಿಂತ್ಕೊ ಅಂತ ಹೇಳಿ ಅವ್ನಿಗೆ ಹಚ್ಬಿಟ್ಟು ಫೈನಲಿ ಅವ್ನಿಗೆ ರೆಡಿ ಮಾಡಿ ನಿಲ್ಲಿಸಿದ್ದೀನಿ. ಇವೆಲ್ಲ ಕೆಲಸ ಮಾಡೋ ಅಷ್ಟರಲ್ಲಿ ಫ್ರೆಂಡ್ಸ್ 3 ಗಂಟೆ ಆಗೇ ಹೋಯಿತು. ಅಷ್ಟೊತ್ತಿಗೆ ಆಚೆ ಕಡೆ ಹಾವು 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 ಅಂತ ಬಡ್ಕೊತಾ ಇದ್ರು. ಹಾವು ಬಂದುಬಿಟ್ಟಿದೆ ಫ್ರೆಂಡ್ಸ್, ನಮ್ಮ ಮನೆ ಹತ್ರ ಹಾವು ಬಂದುಬಿಟ್ಟಿತ್ತು, ಬಡ್ಕೊತಿದ್ರು. ಹೊರಗಡೆ ಹೋಗಿ ನೋಡಿದ್ರೆ ಹೋಗೋ ಅಷ್ಟರಲ್ಲಿ ಆ ಮನೆ ಒಳಗಡೆ ಹಾವು ಹೊಂಟೋಗಿತ್ತು ಫ್ರೆಂಡ್ಸ್. ಹಾವು ಹೊಂಟೋಗಿತ್ತು. ಅವಣ್ಣ ಮನೆ ಒಳಗಡೆ ಹೋಗ್ತಾಯಿದ್ರು. ಅವಾಗೆಲ್ಲರೂ ಕರೆದು ಈಚೆ ಕರೆದ್ರು, ಹಾವು ಹೋಗಿದೆ ಬನ್ನಿ ಅಂತ. ಅವ್ರು ಈಚೆ ಬಂದರು. ಬಂದಾದಮೇಲೆ ಫ್ರೆಂಡ್ಸ್ ಈವ್ನಿಂಗು ಹಾವು ಹಿಡಿಯೋರನ್ನ ಕರೆಸಿದ್ರು. ಹಾವನ್ನ ಹಿಡಿತಿದ್ದಾರೆ ನೋಡಿ, ಎಷ್ಟು ದಪ್ಪ ಇದೆ ನೋಡಿ ಯಪ್ಪ. ಅದು ನೋಡಿದ್ರೆ ಮೈಯೆಲ್ಲ ಜುಮ್ ಅನ್ನತ್ತೆ. ಹಾವನ್ನ ಹಿಡಿದ್ಬಿಟ್ಟು 2-3 ದಾರ ಹಾಕಿ ಕಟ್ಟಿ ಎಲ್ಲ ಇದು ಮಾಡ್ತಿದ್ರು. ಯಪ್ಪ ಎಷ್ಟು ಇದಾಗಿ ನಿಂತ್ಕೊಂಡಿದ್ದಾರೆ ನೋಡಿ, ಭಯನೇ ಆಗ್ತಾಯಿಲ್ಲ ಅವ್ರಿಗಂತೂ. ತುಂಬ ದೊಡ್ಡ ದೊಡ್ಡ ಇದಕ್ಕಿಂತ ದೊಡ್ಡ ಹಾವನ್ನ ಮೊನ್ನೆ ಹಿಡ್ದಿದ್ದಾರೆ ನಾವು ಊರಿಗೆ ಹೋಗಿದ್ದಾಗ. ನನ್ನ ಫ್ರೆಂಡ್ ವೀಡಿಯೋ ಕಳಿಸಿದ್ರು, ನೋಡಿದ್ವಿ. ಇದು ಇತ್ತಂತೆ ಆವಾಗ, ಅವತ್ತು ಸಿಕ್ಕಿಲ್ಲ ಅದು, ಬಟ್ ಇವತ್ತು ಸಿಕ್ಕಾಕೊಂಡಿದ್ದೆ. ಇವತ್ತು ಫೈನಲಿ ಹಿಡಿದ್ರು, ಹಿಡ್ಕೊಂಡಿದ್ದಾರೆ. ಫುಲ್ಲು ಒದಾಡ್ತಿದೆ ಅದು. ಅದಕ್ಕೆ ಅವರು 2 ದಾರ ಕಟ್ಟಿದ್ರು ಸಾಕಾಗಿಲ್ಲ ಅಂದ್ಬಿಟ್ಟು ಮತ್ತೆ ಇನ್ನೊಂದು ದಾರ ಕಟ್ತಿದ್ದಾರೆ. ಕಟ್ಟಿ ಫೈನಲಾಗಿ ಹಾವನ್ನ ಹಿಡಿದ್ರು ಫ್ರೆಂಡ್ಸ್. ನನ್ನ ಮಗ ಏನು ಮಾಡ್ತಿದ್ದ ಗೊತ್ತಾ ಫ್ರೆಂಡ್ಸ್, ಮೇಲ್ಗಡೆಯಿಂದ ಆಟ ಸಾಮಾನುಗಳನ್ನೆಲ್ಲ ಕೆಳಗಡೆ ಎಸಿತಿದ್ದ. ಹೋಗಿ ಹೋಗಿ ನಾನು ಎಷ್ಟೋ ಸರಿ ತೊಗೊಂಡು ಬರ್ತಿದ್ದೆ. ಯಪ್ಪ ಇವಾಗ ಅದನ್ನೆಲ್ಲ ನೆನೆಸ್ಕೊಂಡ್ರೆ ತುಂಬಾ ಭಯ ಆಗುತ್ತೆ. ಅಪ್ಪ ಇನ್ಮೇಲೆ ಯಾವ ಆಟ ಸಾಮಾನು ಬಿದ್ದರೂ ಹೋಗಲ್ಲ ಅಂದರೆ ಒಂದೇ ತಾವು 2 ಹಾವು ಸಿಕ್ಕಿದೆ ನೋಡಿ ಫ್ರೆಂಡ್ಸ್. ಪಾಪ ಅಲ್ಲಿ ಕೆಲಸ ಮಾಡ್ತಾರೆ, ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಇರ್ತವೆ, ಅಲ್ಲೇ ಕೆಲಸ ಮಾಡ್ತಾವೆ, ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ಕರ್ಕೊಬಂದಿರ್ತಾರೆ. ಆವಾಗೆಲ್ಲ ಈ ಥರ ಏನಾದರೂ ಆದರೆ ಹೆಂಗೆ ಫ್ರೆಂಡ್ಸ್ ಹೇಳಿ, ಮಕ್ಳಿಗೆ ಏನು ಗೊತ್ತಿರುತ್ತೆ ಅಲ್ವಾ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಮತ್ತು ಇದನ್ನು ನಾನು ಮಾರ್ಕೆಟಿಂದ ತಂದಿದ್ದು ಫ್ರೆಂಡ್ಸ್. ನೋಡಿದೆ, ಕ್ಯೂಟಾಗಿತ್ತು. 4 ಲೋಟ ಮತ್ತು ಒಂದು ಜಗ್ಗು. ಇದರ ಪ್ರೈಸ್ ಬಂದು 100 ರೂಪಾಯಿ. ಕ್ಯೂಟಾಗಿತ್ತಲ್ಲ ಅಂತ ಹೇಳಿ ತೊಗೊಂಡೆ. ಬರೀ ಲೋಟ ಸ್ಕಿಪ್ ಮಾಡಿ ಅದು ಇತ್ತು, ಬಾಟಲ್ ತೊಗೊಂಡ್ರೆ 70 ರೂಪಾಯಿ ಅಂತ ಹೇಳಿದ್ರು. ಇರಲಿ, ಸೆಟ್ಟು ಚೆನ್ನಾಗಿದೆ ಅಂತ ಹೇಳಿ ತೊಗೊಂಡೆ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರಾ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಆಮೇಲೆ ನನ್ನ ಫ್ರೆಂಡು ಮಾವಿನ ಹಣ್ಣು ಕೊಟ್ಟು ಕಳಿಸಿದ್ರು. ಅವ್ರಿಗೆ ಯಾರೋ ಕೊಟ್ಟಿದ್ರಂತ ಫ್ರೆಂಡು, ನಮಗೂ 4 ಕೊಟ್ಟು ಕಳಿಸಿದ್ರು. ಚೆನ್ನಾಗಿತ್ತು friends. Thank you for watching. Love you all, take care. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬಾಯ್.